ಮತ್ತ ಅವೆಲ್ಲರೂ ಈಗ ಬಾಳ ಅಂದ್ರೆ ವಿದ್ಯುತ್ ನಾವು ಅಂದ್ರೆ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಆತ ಅಂದ್ರ ಅದಾದ ನಂತರ ಒಂದು ಸಣ್ಣ ಚುನಾವಣೆ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯ್ತು. ಅಂದ್ರ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಯ್ತಲ್ಲ ಟಿವಿಯಾಗ ಎಲ್ಲರೂ. ಯಾಕಾಯ್ತಂದ್ರ ಅದು ನಿಮಗ್ ಗೊತ್ತಿರ್ಲಿ, ಎವರೇಜ್ ಆಗಿ ಅವರೆಲ್ಲ ಗೆದ್ದವ್ರು ಎವರೇಜ್ 18,000 ಓಟ್ ತಗೊಂಡ್ರು, ನಾವೆಲ್ಲ ಸೋತವ್ರು ಎವರೇಜ್ ಆಗಿ 13,000 ಓಟ್ ತಗೊಂಡ್ರಿ. ಸುಮಾರು 42,000 ಜನ ಮತದಾನ ಮಾಡ್ರಿ ಬಂದ. ಅವ್ರು 18,000 ಓಟ್ ತಗೊಂಡಿದ್ರು, 24,000 ಮಂದಿ ಅವ್ರ ವಿರುದ್ಧ ಓಟ್ ಹಾಕಿದಾರಲ್ಲ. ಮತ್ತೆ 24,000 ಮಂದಿ ಅವ್ರಿಗೆ ಇನ್ನೂ ವಿರುದ್ಧ ಅದಾರಲ್ಲ. ಮತ್ತೆ ಈಗ ಅಂದ್ರ ಸೊ ಅಷ್ಟು ಜನ ವಿರುದ್ಧ ಹಾಕಿದಾರ. ಈಗ ನಿಮ್ಗೆ 13,000 ನಾವು ಎವರೇಜ್ ವೋಟ್ ತಗೊಂಡಾಗ ನಾವೆಲ್ಲರೂ ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲಿ ತಪ್ಪಂದ್ರ ತಾವೆಲ್ಲರೂ ರಾತ್ರಿ ಎಲ್ಲ ಸ್ವಲ್ಪ ಏನೋ ಲೇಟ್ ಆಯ್ತು, ಬೆಳಗ್ಗೆ ನಮ್ಮ ಮಂದಿ ಎಲ್ಲ ಬರೀ ಮಂದಿನ ಕಳ್ಸೋದು, ಅದ್ರೊಳಗ 12-1 ಗಂಟೆ ಟೈಮ್ ಆಗಿ ಹೋಗ್ಬಿಟ್ಟ. ಈ ಕಡೆ ಲಕ್ಷ ಯಾರು ಕೊಡೋದಿಲ್ಲ ನಾವ್ ಅಂದ್ರ ಬೂತ್. ಯಾಕಂದ್ರ ನಾವ್ ಮೊದಲು ಬೂತ್ನ ಗಟ್ಟಿ ಮಾಡ್ಕೋಬೇಕು. ಯಾವ್ದೇ ಚುನಾವಣೆ ಯಾವ್ದೇ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಬೂತ್ ಗಟ್ಟಿ ಇತ್ತಂದ್ರ ನಾವ್ ಗಟ್ಟಿ ಇರ್ತೇವೆ. ಅವಾಗ ಎಲ್ಲರೂ ನಾವು ಬೂತ್ ಕಡೆ ಲಕ್ಷ ಕೊಡದೆ ಮಂದಿನ ಕಳ್ಸು ಇದ್ರ ಹೋಗೋತ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರೊಂದ್ ಲೆಕ್ಕ ಮಾಡಿ ಹೇರ್ಯಾದ, ನಾವೇನ್ ಗಾಡಿ ಮಾಡಿದ್ವಿ, ಆ ಗಾಡಿ ಒಳಗ ಸುಮಾರು 24,000 ಮಂದಿ ಬಂದ್ರು ನಮ್ ಜೊತೆಗೆ. 24,000 ಮಂದಿ ಬಂದ್ ಮತದಾನ ಬೂತ್ ಬಂದ್ರು, ವೋಟ್ ಹಾಕ್ರೆ. ನನಗ್ ಬಹಳ ಜನ ನಮ್ಮ ಅಣ್ಣಾ ಸಾಹೇಬ್ ಎಲ್ಲ ಮಾತಾಡ್ಬಿಟ್ಟು ಬಹಳ ಜನ ಹೇಳಿ ನಮಗ ಫಸ್ಟ್ ಟೈಮ್ ಮೊದಲನೇ ಸಲ ನಾವೆಲ್ಲ ಬಂದ್ ಇಟ್ ಸಮಾಧಾನದಲ್ಲಿ ವೋಟ್ ಹಾಕಿ ಆರಾಮಾಗಿ ಊಟ ಮಾಡಿ ಹೊಂಟಿದ್ವಿ ಅಂತೇಳಿ ಎಲ್ಲರೂ ಜನ ಮಾತಾಡಿದ್ರ. ಆದ್ರೆ ಅಲ್ಲಿ ಮ್ಯಾನೇಜ್ಮೆಂಟ್ ಹೆಂಗ್ ತಪ್ಪಂದ್ರ ಎಂತ ಬುದ್ಧಿವಂತಿದ್ರು ಒಳಗ್ ಓಟ್ ಹಾಕಕ್ ಅವರು ನಮ್ ಕಡೆ ಚೀಟ್ ಇಲ್ಲ ಅಂದ್ರೆ ಓಟ್ ತಪ್ಪೇ ಬಿಡ್ತಿದ್ದವ. ನಮ್ಮವ್ರು ಬಂದವ್ರು ಎಲ್ಲಾರು ಓಟ್ ಹಾಕಿದ್ರು, ಒಂದ್ ಕಡೆ 10 ಹಾಕಿದ್ರು, ಒಂದ್ ಕಡೆ ಮತ್ತೊಂದ್ ಕಡೆ ಸರ್ವ ಸಮಾನ 7,000 6,000 ಹಿಂಗೆಲ್ಲಾ ಓಟ್ ತಪ್ಪಿಟ್ಟು ನಮ್ಮೂರ. ಅವ್ ಅಕಸ್ಮಾತ್ ಕರೆಕ್ಟ್ ಓಟ್ ಬಿದ್ದಿದ್ರ ರಿಸಲ್ಟ್ ಬೇರೆ ಆಗ್ತಿತ್ತು. ಖರೆ ಏನ್ ಮಾಡಕ್, ಪ್ರಜಾಪ್ರಭುತ್ವದೊಳಗೆ ಗೆದ್ದವ್ರು ದೊಡ್ಡವ್ರು, ಏನು ಮಾಡಕ್ಕಾಗಲ್ಲ. ಅವ್ರು ಗೆದ್ರ ನಾವ್ ಒಪ್ಕೊಂಡ್ ನಾವ್ ಅಂದ್ರ ನಾವ್ ಸೋತು. ಆದ್ರ ನೀವ್ ಯಾರು ನಮಗ್ ಓಟ್ ತಿಳ್ಕೊಬಾರ್ದು ನಾವು. ಯಾಕಂದ್ರೆ 24,000 ಜನ ಅವ್ರ ವಿರುದ್ಧ ಓಟ್ ಹಾಕಿದ್ರ ಅನ್ನೋದು ನಿಮ್ ತಲೆಯಾಗ ಇಟ್ಕೋರಿ. ಯಾಕಂದ್ರೆ ಅಷ್ಟ್ ಮಂದಿ ವಿರುದ್ಧ ಹಾಕ್ತಾರ ಅಂದ್ರ ಇನ್ನೂ ವಿರೋಧ ಇರ್ತೈತೆ, ಅದಕ್ಕೆ ವಿರೋಧ ಇರ್ತೈತಿ. ಮುಂದಿನ ದಿನಮಾನದಲ್ಲಿ ಅಗದಿ ಸಂಭಾಳಿಸಿ. ಅದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹೇಳಿದೀನಿ, ಯಾಕಂದ್ರ ಮುಂದ್ 18 ತಿಂಗಳು ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಎಲೆಕ್ಷನ್ ಬರೋದು, ಒಂದ್ 20,000 ಓಟ್ ಅಗದಿ ಗಟ್ಟಿ ಇದ್ದವ್ರನ್ನ ಮಾಡತ್ ಹೇಳಿದ್ರೆ ನಾ ಸುಮ್ಮ ಎಲ್ಲಿ ಗರ್ದು ಬೇಡ್ರಿ, ಗಟ್ಟಿ ಇದ್ದವ್ರನ್ನ ಓಟ್ ಮಾಡಿ ಬೇಕಾದ್ರೆ ಅದು ಒಂದ್ ಇಲೆಕ್ಷನ್ 18 ತಿಂಗಳು ಬಿಟ್ಟು ಮಾಡೋಣ. ಅದಕ್ಕೆ ಗಟ್ಟಿಯಾಗಿದ್ದವ್ರು ಮಾಡೋದು. ಯಾಕಂದ್ರೆ ಈಗೆಲ್ಲ ನೀವು ನೋಡತ್ತೀರಿ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಎಷ್ಟು ಪ್ರಾಮಾಣಿಕವಾಗಿ ತೂಕದಾಗ ಮತ್ತೊಂದ್ರೊಳಗೆ ಬಹಳ ಪ್ರಾಮಾಣಿಕವಾಗಿ ನಡ್ಸತ್ತಾರ. ನಾವು ಎಲ್ಲ ಒಳ್ಳೆ ಕೆಲಸ ಮಾಡಕ್ ನಿಮ್ ಜೊತೆಗೆ ಬಂದಿದ್ವಿ. ನಾವೇನ್ ಯಾರಿಗ್ ಕೆಟ್ಟ ಮಾಡ್ಬೇಕು, ಯಾರಿಗ್ ದ್ವೇಷ ಮಾಡ್ಬೇಕು ಅಥವಾ ಈರ್ಷೆ ಮಾಡ್ಬೇಕಂತ ನಮ್ಮ ಉದ್ದೇಶ ಏನೂ ಇಲ್ಲ.